ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಗೋಲ್ಡ್ ಬ್ಯಾಂಗಲ್ಗಳನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೇನೆ. ಈಗ ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನನ್ನ ಬ್ಲಾಗ್ಸ್ಗಳು ಬರುತ್ತೆ ನೋಡಿ. ನೋಡಿ, ನಾನೀಗ ಏನು ಬಿಲ್ವಾರ್ ಬಳೆಗಳನ್ನ ತೋರಿಸ್ತಾ ಇದ್ದೀನಿ. ಕೆ ಪಾಟ್ಲಿ ಬಿಲ್ವಾರ್ ಅಂತಾರಲ್ಲ, ಆ ಬಳೆಗಳಿದು. ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಬಳೆಗಳನ್ನು ಈಗ ಸ್ವಲ್ಪ ಕಡಿಮೆನಂತ ಹೇಳ್ಬೋದು ತಗೊ ತಗೊಳ್ಳೋರು. ಬಟ್ ಆಂಟಿಗಳೆಲ್ಲ ಹಾಕ್ಕೊಳಕ್ಕೆ ಇವು ನಿಜವಾಗ್ಲೂ ಡೈಲಿ ಹಾಕ್ಕೊಳ್ತಾರೆ, ರೋಡ್ಗಳೆಲ್ಲ ಬರುತ್ತೆ ಈ ಥರನೇ. ಬಟ್ ಒಂದು ಸಲ ಮಾಡಿಸ್ಬಿಟ್ರೆ ಶಾಶ್ವತ ಅಲ್ಲ, ಹಾಗಂತ ಹೇಳಿ ಅವರು ತೊಗೊಂಡಿದ್ರು. ಡೈಲಿ ವೇರಿಗೆ ಬರುತ್ತೆ, ಬಳೆಗಳ ಜೊತೆ ಹಾಕ್ಕೋಬೋದು ಅಂತ ಹೇಳಿ ಮಾಡಿಸ್ಕೊಂಡಿದ್ದಾರೆ. ನಾನು ಯೂಸ್ ಆಗುತ್ತೆ ಯಾರಿಗಾನ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡ್ ನೋಡ್ತಾ ಇರ್ಬೋದು. ನಿಮ್ಗೆ ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಆದಷ್ಟು ನಾನು ಕ್ಲಿಯರಾಗಿ ತೋರ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ. ನೀವು ನೋಡತ್ತೀರಲ್ಲ ಹೇಗಿದೆ. ನಾನು ಆಲ್ಮೋಸ್ಟ್ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇದು ಏನು ಅಂಥ ಹೊಸ ಡಿಸೈನ್ ಅಲ್ಲ, ಹಳೆ ಡಿಸೈನೇ ಇದು. ಅವರಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಅವ್ರು ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ನೋಡಿ, ಈಗ ಎಲ್ಲ ಸಿಕ್ಕಾಪಟ್ಟೆ ಹೊಸ ಹೊಸ ಡಿಸೈನ್ಸ್ಗಳೆಲ್ಲ ಬಂದಿದೆ. ಬಟ್ ಆಂಟಿಗಳೆಲ್ಲ ಕಾಮನಾಗಿ ಅವ್ರಿಗೆ ಅವ್ರಿಗೆ ಯಾವ ಥರ ಇಷ್ಟ ಆಗ್ತವೆ ಆ ಥರ ಅವ್ರು ಮಾಡಿಸ್ಕೊಂಡಿದ್ದಾರೆ. ನನಗೂ ಡಿಸೈನ್ ಏನು ಇಷ್ಟ ಆಯಿತು, ನನಗೂ ಭಾಳ ನೀಟಾಗಿ ಒಂಥರ ಹೊಸ ಥರ ಡಿಸೈನ್ ಇಡ್ಸಿದ್ದಾರೆ ಅಂತಲೇ ಹೇಳ್ಬೋದು. ಪಾಟ್ಲಿ ಬಿಲ್ವಾ ರೋಡ್ ಗೋಲ್ಡ್ ಬರುತ್ತಲ್ಲ ಅಂಥದ್ದಲ್ಲಿ ಇದು ಸೇಮ್ ಹಂಗೆ ಇದೆ ಡಿಸೈನ್ಸು, ಬಟ್ ಚೆಂದಿದ್ದಾವೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ಇದು ಎಷ್ಟು ಗ್ರಾಮ್ ಇದೆ, ಎಷ್ಟು ರೇಟ್ ಆಯಿತು ಅಂತ ಎಲ್ಲ ಹೇಳ್ತೀನಿ ಈಗ. ಇದು ಟೋಟಲ್ ಆಗಿ ಅವ್ರು ಹೇಳಿದ್ದು ಅವ್ರದ್ದು ಸ್ವಲ್ಪ ಹಳೆ ಬಂಗಾರ ಇತ್ತಂತೆ, ಅದನ್ನೆಲ್ಲ ಹಾಕಿ ಮೇಲೆ ಅವರು ಒಂದು ಲಕ್ಷ ಕ್ಯಾಶ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅಂದರೆ ಮಾಡೋ ಮಜೂರಿ ಅದು ಇದು ಎಲ್ಲ ತಗೋತಾರಲ್ಲ ಅಂಗಡಿಯವರು, ಅದೆಲ್ಲ ತೊಗೊಂಡು ಅವ್ರದ್ದು ಸ್ವಲ್ಪ ಹಳೆ ಬಂಗಾರ ಉಂಗುರ ಎಲ್ಲ ಏನೇನೋ ಇತ್ತಂತೆ, ಅದನ್ನೆಲ್ಲ ಹಾಕಿ ಮೇಲೆ ಒಂದು ಲಕ್ಷ ಕ್ಯಾಶ್ ಕೊಟ್ಟಿದ್ದಾರೆ. ಟೋಟಲ್ ಇದು ಇಪ್ಪತ್ತೆರಡು ಗ್ರಾಮಲ್ಲಿ ಆಗಿದೆ ಅಂತ ಹೇಳಿದ್ರು. ಇರ್ಬೋದು, ಬಟ್ ಕಾಸ್ಟ್ಲಿ ಆಗುತ್ತೆ ಅಂದರೆ ಒಂದೊಂದು ಬಳೆಗಳು ಆಲ್ಮೋಸ್ಟ್ ಒಂದು ಅರ್ಧ ಅರ್ಧ ತೊಲೆದಲ್ಲೇ ಅರ್ಧ ತೊಲೆ ಮೇಲೆ ಆಗಿದೆ ಅಂತ ಅನ್ಕೋತೀನಿ ನಾನು. ಎಕ್ಸಾಕ್ಟಾಗಿ ನಾನು ಕೇಳ್ಕೊಳ್ಳಿಲ್ಲ, ಯಾಕಂದರೆ ನಂಗೆ ಆವಾಗ ವಿಡಿಯೋ ಮಾಡೋದು ಐಡಿಯಾ ಇರಲಿಲ್ಲ. ಆಮೇಲೆ ಬಳೆಗಳನ್ನು ನೋಡಿ ಏನೋ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ನೋಡಿ ಹೇಗಿದ್ದಾವೆ ಅಂತ ಹೇಳಿ. ಡಿಸೈನು ಅಷ್ಟೇ ನಂಗೆ ಇಷ್ಟ ಆಯಿತು ಡಿಸೈನ್ಸು. ನಾಲ್ಕು ಬಳೆನೂ ಚೆಂದ ಅನಿಸುತ್ತೆ. ಹಸಿರು ಬಳೆಗಳ ಮಧ್ಯೆ ಎಲ್ಲ ಇಂಥ ಬಳೆಗಳು ಭಾಳನೇ ಚೆಂದ ಕಾಣುತ್ತೆ. ಆಮೇಲೆ ಇದು ಹೊಸ ಗ್ರಾಮ್, ಅಂದರೆ ಹತ್ತು ಗ್ರಾಮ್ ಇರುತ್ತಲ್ಲ, ಹಳೆ ತೊಲಿ ಅಲ್ಲ ಇದು, ಹೊಸ ತೊಲಿ ಬ ಬಳೆಗಳಿವು. ಹತ್ತು ಗ್ರಾಮ್ ಸೇರಿದ್ರೆ ಒಂದು ತೊಲೆ ಆಗುತ್ತಲ್ಲ ಅಂಥ ಬಳೆಗಳಿವು. ನೋಡ್ತಾ ಇದ್ರಲ್ಲ, ನಿಮಗೆ ಹೆಂಗೆ ಅನ್ನಿಸ್ತು? ಇದು ಎಷ್ಟು ಕ್ಯಾರೆಟ್ ಗೋಲ್ಡು ಏನು ಅಂತ ನಾನು ಏನೂ ಕೇಳಲಿಲ್ಲ ಅವ್ರನ್ನ. ರೇಟ್ ಒಂದು ಕೇಳಿದೆ, ರೇಟ್ ಹೇಳಿದ್ರು. ಹಂಗೆ ಫ್ರೆಂಡ್ಸ್, ನಿಮ್ಗೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಬರ್ತಾಯಿದೆ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡಿ ಬಳೆಗಳು ಹೇಗಿದ್ದಾವೆ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಎಲ್ಲನೂ ಹೇಳಿ. ಟೋಟಲಾಗಿ ಇಪ್ಪತ್ತೆರಡು ಗ್ರಾಮ್, ಸಾರಿ ಇಪ್ಪತ್ತೆರಡು ಹಾಂ ಇಪ್ಪತ್ತೆರಡು ಗ್ರಾಮ್ ಇದೆ ಅಂತ ಹೇಳಿದರು ಅವರು. ಎರಡು ತೊಲೆ ಮೇಲೆ ಎರಡು ಗ್ರಾಮ್ ಇದೆ ಅಂತ ಹೇಳಿದ್ರು. ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನನ್ನ ವೀಡಿಯೋಸ್ಗಳೆಲ್ಲ ಆಲ್ಮೋಸ್ಟ್ ನಾನು ಯೂಸ್ಫುಲ್ ಆದಂಥ ವೀಡಿಯೋಸ್ಗಳನ್ನೇ ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ವೀಡಿಯೋಸ್ ಹಾಕೋಕ್ಕೆ ಆಗದೇ ಇದ್ರೂ ಕೂಡ ನಾನು ಆಲ್ಮೋಸ್ಟ್ ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡೋಕ್ಕೇ ಟ್ರೈ ಮಾಡ್ತೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಬಳೆಗಳು ಹೇಗೆ ಅನ್ನಿಸ್ತು ಏನು ಅಂತ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಗೋಲ್ಡು ಆ್ಯಕ್ಚುಲಿ ನಾವು ಹೇಳಿದ್ರೇ ಗೊತ್ತಾಗುತ್ತೆ ಗೋಲ್ಡ್ ಬಳೆಗಳೇ ಇವು ಅಂತ ಹೇಳಿ, ಇಲ್ಲಾಂದ್ರೆ ಗೊತ್ತನೇ ಆಗೋದಿಲ್ಲ. ಯಾಕಂದರೆ ರೋಡ್ಗಳೆಲ್ಲ ನಿಜವಾಗ್ಲೂ ಬಂಗಾರನೇ ಮೀರಿಸೋ ಥರ ಬಂದ್ಬಿಟ್ಟಿದ್ದಾವೆ ಈಗ. ಈ ಥರದ್ದೆಲ್ಲ ನಾವೇ ಗೋಲ್ಡ್ ಅಂತ ಹೇಳ್ಕೊಂಡಾಗ್ಲೇ ಅದು ಗೋಲ್ಡ್ ಬಂಗಾರ ಅಂತ ಗೊತ್ತಾಗ್ತೈತಿ. ಭಾಳ ಚೆಂದ ಇದಾವಲ್ಲ, ನನಗೆ ಭಾಳ ಇಷ್ಟ ಆಯಿತು. ಡಿಸೈನ್ಸ್ ಎಲ್ಲ ನಿಜವಾಗ್ಲೂ ಭಾಳ ನೀಟಾಗಿ ಮಾಡಿಸಿದ್ದಾರೆ. ಅವ್ರಿಗೆ ಆಂಟಿಗೆ ಮಾಡಿಸ್ಬೇಕಂತ ಇತ್ತಂತೆ ಈ ಥರ ಪಾಟ್ಲಿ ಬಿಲ್ವಾರ್ಗಳನ್ನೆಲ್ಲ ಡೈಲಿ ಯೂಸ್ ಮಾಡ್ತಾರಲ್ಲ ಅವರು. ರೋಡ್ಗಳು ಎಷ್ಟಂತ ಹಾಕ್ಕೊಳೋದು, ಒಂದು ಸಲ ಮಾಡಿಸ್ಬಿಟ್ರೆ ಭಾಳ ದಿನ ಬಾಳಿಕೆ ಬರ್ತವಂತ ಹೇಳಿ ಈ ಬಳೆಗಳನ್ನು ಮಾಡಿಸ್ಕೊಂಡಿದ್ದಾರೆ ಅವರು. ಇದು ಯಾವಾಗನ ಅವರು ಹಾಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ನಿಮಗೆ ಹೇಗೆ ಅನ್ನಿಸ್ತು ಈ ಬಳೆಗಳು, ಯಾರಿಗಾನ ಯೂಸ್ ಆಯಿತಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಪ್ಪತ್ತೆರಡು ಗ್ರಾಮ್ನಲ್ಲಿ ಇಷ್ಟು ಚಂದ ಬಳೆಗಳು ರೆಡಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಈಗೆಲ್ಲ ಬಂಗಾರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ನೋಡಿ ಹೇಗಿವೆ ಬಳೆಗಳು ಅಂತ. ನಂಗೆ ಇಷ್ಟ ಆಯಿತು ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಈ ವಿಡಿಯೋ ಯಾರಿಗಾನ ಹೆಲ್ಪ್ ಆದರೂ ಆಗ್ಬೋದು, ಎಲ್ರಿಗೂ ಸಪೋರ್ಟ್ ಮಾಡಿ. ಡೈಲಿ ನನ್ನ ವ್ಲಾಗ್ಸ್ಗಳು ಬರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳನ್ನ ಬೆಳೆಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್, ನಮಸ್ಕಾರ.